ಎಲ್ಲರಿಗೂ ಗಂಗಾವತಿ ಜನತೆ ಅವರಿಗೆ ಎಲ್ಲ ನನ್ನ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ರಾಜು ನಾಯಕ್ ಅವ್ರ ಮನೆಯಲ್ಲಿ ಹನುಮತ್ ಧಾರೆದ ಪೂಜೆ ಆಗಿದೆ. ತುಂಬ ಒಂಥರ ಪಾಸಿಟಿವ್ ಅವ್ರ ಮನೆಯಲ್ಲಿ ಇರೋದು ವಾತಾವರಣ. ಆಮೇಲೆ ಇರೋ ನಮ್ಮ ಕಿಷ್ಕಿಂದ ಇದರಲ್ಲಿ ಧನುರ್ಮಾಸ ಇವಾಗ ಸ್ಟಾರ್ಟ್ ಆಗಿದೆ. ಆಮೇಲೆ ಆಂಜನೇಯ ಮಾಲೆ ಎಲ್ಲರೂ ಹಾಕೊಂಡಿದ್ದವರು ಅವ್ರು ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಪೂಜೆ ಮಾಡಿದ್ದಾರೆ. ನಾವು ಎಲ್ಲರಿಗೂ ಪ್ರಸಾದ ಅವರು ಕರೆದಿದ್ದಾರೆ, ತುಂಬ ಜನ ಬಂದಿವೆ. ನೆಕ್ಸ್ಟ್ ಪಾಯಿಂಟ್ ಅಂತಂತಂದರೆ ನಮ್ಮ ಕಿಷ್ಕಿಂದ ನಮ್ಮ ಹನುಮಾನ್ ಜನ್ಮಸ್ಥಾನದಲ್ಲಿ ಅಲ್ಲಿ ಇವಾಗ ನಮ್ಗೆ ಅಯೋಧ್ಯನಲ್ಲಿ ಶ್ರೀರಾಮ ದೇವರದ್ದು ಇವಾಗ ಪ್ರಾಣ ಪ್ರತಿಷ್ಠೆ ಆಗ್ತೈತೆ. ಆ ಪ್ರಾಣ ಪ್ರತಿಷ್ಠೆ ಆಗ್ಬೇಕಂದ್ರೆ ನಮ್ಗೆ ಅಯೋಧ್ಯನಲ್ಲಿ ಹೋಗೋಕ್ಕಾಗಲ್ಲ. ಬಟ್ ಇಲ್ಲೇ ಕೂತ್ಕೊಂಡು ಹನುಮಾನ್ ಜನ್ಮಸ್ಥಾನ ಕಿಷ್ಕಿಂದಾನಲ್ಲಿ ನಾವು ಇವಾಗ ಹನುಮಾನ್ ಚಾಲೀಸ ಪಾಠ 108 ಸಲ ಮಾಡ್ಬೇಕಂತ ಅಂದ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ. ವಿದ್ಯಾದಾಸ್ ಬಾಬಾ ಅದಕ್ಕೆ ನಮ್ಗೆ ಎಲ್ಲರಿಗೂ ಸಹಕಾರ್ಯ ಕೊಟ್ಟು ನಮ್ಮ ಮಹಿಳೆ ಮಂಡಳಿಗೆ, ಆಮೇಲೆ ಎಲ್ಲ ಗಂಗಾವತಿ, ಹುಬ್ಬಳ್ಳಿ, ರಾಯಚೂರು, ಈ ಕಡೆ ಬಳ್ಳಾರಿ ತುಂಬ ಜನ ಬರ್ತಾ ಇದ್ದಾರೆ. ಅದಕ್ಕೆ 22 ಜನವರಿಗೆ ಇದು ಪ್ರೋಗ್ರಾಮ್ ಐತೆ. ದಯವಿಟ್ಟು ಎಲ್ಲರೂ ಬರ್ಬೇಕಂತ ಅಂದ್ಕೊಂಡು ನಾನು ಹೇಳ್ತಾ ಇದ್ದೀನಿ. ರಾಮ ದೇವರದು ಜನ್ಮಭೂಮಿ ಇರೋದು, ಪ್ರಾಣ ಪ್ರತಿಷ್ಠೆ ಐತೆ ಅದೀಗ ಅಯೋಧ್ಯೆಯಲ್ಲಿ. ಅದಕ್ಕೋಸ್ಕರ ನಾವು ಇಲ್ಲಿ ಪಾಠ ಮಾಡ್ತಾ ಇದ್ದೀವಿ. ಇವಾಗ ಅಯೋಧ್ಯೆಯಲ್ಲಿ ಅಂತ ಹೋಗಕ್ ಆಗಂಗಿಲ್ಲ, ಯಾಕಂದ್ರೆ ಕಿಷ್ಕಿಂದಾನೆ ಹನುಮಾನ್ ಜನ್ಮಸ್ಥಾನ ಇದೆ. ಜನ್ಮಸ್ಥಾನ ಇರೋದಕ್ಕೋಸ್ಕರ ನಾವು ಇಲ್ಲಿ ರಾಮಾಯಣ ಕೂಡ, ಅಖಂಡ ರಾಮಾಯಣ ಕೂಡ ನಡೀತಾ ಇರುತ್ತೆ. ಅದರ ಜೊತೆಗೆ ಹನುಮಾನ್ ಚಾಲೀಸ ಪಾಠನ 108 ಸಲ ಆಗುತ್ತೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ.
ಇಂದು ನಮ್ಮ ಮನೆಯಲ್ಲಿ ಹನುಮ ಮಾಲೆಯ ಪ್ರಯುಕ್ತವಾಗಿ ಇಂದು ಸರಿಸುಮಾರು 100 ಜನ ಹನುಮ ಮಾಲಧಾರಿಗಳ ಮತ್ತು ಗುರುಗಳ ಒಂದು ನೇತೃತ್ವದಲ್ಲಿ ನಮ್ಮ ಮನೆಯಲ್ಲಿ ಹನುಮ ಮಾಲಧಾರಿಗಳ ವಿಶೇಷ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಈ ನಿಟ್ಟಿನಲ್ಲಿ ನಮ್ಮ ಆಂಜನಾದ್ರಿ ಬೆಟ್ಟದ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ವಿದ್ಯಾದಾಸ್ ಬಾಬಾ ಅವರು ಇಂದು ನಮ್ಮ ಮನೆಗೆ ಬಂದು ಆ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ನಿಟ್ಟಿನಲ್ಲಿ ಇಡೀ 100 ಹನುಮದ ಮಾಲಧಾರಿಗಳು ಬಂದು ಇವತ್ತು ನಮ್ಮ ಮನೆಯಲ್ಲಿ ವಿಶೇಷವಾದ ಒಂದು ಪೂಜೆಯನ್ನು ನೆರವೇರಿಸಿ ಊಟ ಮಾಡೋದ್ರ ಮುಖಾಂತರ ಆ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗಲು ಅನುವು ಮಾಡಿಕೊಟ್ರು. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ಗಂಗಾವತಿಯ ಮಹಿಳಾ ಸಂಘಟನೆಯ ಮುಖಂಡರುಗಳಾದ ಸುಜಾತ ಮೇಡಮ್, ಈರಮ್ಮ ಅವರು, ರಾಜೇಶ್ವರಿ ಅವರು, ಇನ್ನಿತರ ಸೌಭಾಗ್ಯ ಅವರು, ಇನ್ನಿತರ ಎಲ್ಲ ಹಿರಿಯ ಮುಖಂಡರು, ಮಹಿಳಾ ಮುಖಂಡರುಗಳೆಲ್ಲ ಇವತ್ತು ನಮ್ಮ ಮನೆಗೆ ಬಂದಿದ್ದರು. ಅದೇ ರೀತಿಯ ಅನೇಕ ಜನ ಇವತ್ತು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹನುಮನ ಒಂದು ಕೃಪೆಗೆ ಅವರೆಲ್ಲರೂ ಪಾತ್ರ ಆಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಅದೇ ರೀತಿ ಇವತ್ತು ನಮ್ಮ ವಿದ್ಯಾದಾಸ್ ಬಾಬಾ ಅವರ ನೇತೃತ್ವದಲ್ಲಿ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಡೀ ವಿಶ್ವಾದ್ಯಂತ ಅಲ್ಲಿ ಅಯೋಧ್ಯೆಗೆ ಲಕ್ಷಾಂತರ ಮತ್ತು ಕೋಟ್ಯಾಂತರ ಜನಸಂಖ್ಯೆ ಇವತ್ತು ರಾಮನ ಪ್ರತಿಷ್ಠಾಪನೆಗಾಗಿ ಇಡೀ ದೇಶ ಮತ್ತು ವಿದೇಶಗಳಿಂದ ಹಿಂದೂಗಳೆಲ್ಲರೂ ನಾವು ಕಾಯ್ತಿದ್ದೀವಿ. ಅದೇ ನಿಟ್ಟಿನಲ್ಲಿ ಕಿಷ್ಕಿಂದ ಭಾಗದಲ್ಲಿ ನಮ್ಮ ಅಂಜನಾದ್ರಿ ಬೆಟ್ಟದ ಸಮೀಪದ ಸಂಸ್ಕೃತ ಪಾಠಶಾಲೆಯಲ್ಲಿ ವಿದ್ಯಾದಾಸ್ ಬಾಬಾ ಅವರ ನೇತೃತ್ವದಲ್ಲಿ ಬಾಲ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಅಲ್ಲಿ ಅಯೋಧ್ಯೆಯಲ್ಲಿ ಹೇಗೆ ಆಗ್ತಾ ಇದೆ, ಅದೇ ಒಂದು ಕಾರ್ಯಕ್ರಮವನ್ನು, ಯಾಕಂದ್ರೆ ಇವತ್ತೆಲ್ಲ ಸಾಧು ಸಂತರು ಮತ್ತು ಎಲ್ಲ ಒಂದು ಹಿಂದೂ ಧರ್ಮದ ಮುಖಂಡರುಗಳೆಲ್ಲ ಈ ಒಂದು ಕಾರ್ಯಕ್ರಮವನ್ನ ನೀವು ಮಾಡ್ರಿ, ಪ್ರತಿಯೊಬ್ಬರು ರಾಮನ ಜಪ ಮಾಡಬೇಕು, ಹನುಮನ ಜಪ ಮಾಡಬೇಕು, ಅವತ್ತೊಂದು ನಾವು ದೀಪಾವಳಿಯಾಗಿ ಸಂಭ್ರಮ ಆಚರಣೆ ನಾವು ಮಾಡಬೇಕು ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾದಾಸ್ ಬಾಬಾ ಅವರ ನೇತೃತ್ವದಲ್ಲಿ ಜನವರಿ 22ನೇ ತಾರೀಕಂದು ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನಿಮಿತ್ತ ಅನೇಕ ಕಾರ್ಯಕ್ರಮಗಳನ್ನ ನಾವು ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ 101 ಹನುಮಾನ್ ಚಾಲೀಸ ಪಠಣ ಓದುವುದರ ಮುಖಾಂತರ ಮತ್ತು ರಾಮಾಯಣ ಓದೋದರ ಮುಖಾಂತರ ರಾಮನ ಒಂದು ಭಕ್ತಿಗೆ ನಾವೆಲ್ಲರೂ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಅಲ್ಲದೆ ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹೈದರಾಬಾದ್ ಕರ್ನಾಟಕದಿಂದ ಅನೇಕ ಜನರು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಒಂದು ವಿದ್ಯಾದಾಸ್ ಬಾಬಾ ಅವರು ಚಾಲನೆ ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ತಾವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ರಾಮನ ಕೃಪೆಗೆ, ಹನುಮಾನನ ಕೃಪೆಗೆ ಪಾತ್ರರಾಗಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳಕ್ ಬಯಸ್ತಾ ಇದ್ದೀನಿ. ಅಲ್ಲಿ ಅವತ್ತು ವಿಶೇಷವಾದ ಪ್ರಸಾದದ ವ್ಯವಸ್ಥೆಯನ್ನು ಬಾಬಾ ಅವರು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಮಹಿಳೆ ಮುಖಂಡರು ಇವತ್ತು ಬಂದಿದ್ದಾರೆ. ಅವರು ಸಹ ಇಡೀ ಗಂಗಾವತಿಯಲ್ಲಿರುವಂಥ ತಮ್ಮ ಸಂಘಟನೆಗಳು, ಸ್ನೇಹಿತರು ಮತ್ತು ತಮ್ಮ ಬಂಧುಗಳ ಮತ್ತು ಬಳಗದವನ್ನ ಅವತ್ತು ಕರ್ಕೊಂಡು ಬಂದು, ಇಲ್ಲಣ್ಣ ನಾವು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ, ಈ ಒಂದು ಕಾರ್ಯಕ್ರಮ ನೋಡುವುದೇ ನಮ್ದು ಭಾಗ್ಯ, ಯಾಕಂದ್ರೆ ನಾವು ಅಲ್ಲಿ ಅಯೋಧ್ಯೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಇಲ್ಲಿ ಬಾಬಾ ಅವರು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ನಾವು ಅಯೋಧ್ಯೆಗೆ ಹೋದಷ್ಟು ಸಂತೋಷ ಆಗ್ತಿದೆ. ಆ ರಾಮನ ದರ್ಶನ ನಾವು ಪಡೆಯುವಂತ ಭಾಗ್ಯ, ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಭಾಗ್ಯ ನಮ್ಗೆ ಸಿಗ್ತಾ ಇದೆ. ಅಂದ್ರೆ ನಾವು ಸುಮಾರು ಜನ ಗಂಗಾವತಿಯ ನಾಗರಿಕರು, ಮಹಿಳೆಯರೆಲ್ಲರೂ ನಾವು ಬರ್ತೀವಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ, ರಾಮನ ಕೃಪೆಗೆ, ಹನುಮನ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತ ಹೇಳಿ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳಾ ತಂಡದ ಮುಖಂಡರುಗಳೆಲ್ಲರೂ ಬರ್ತಾ ಇದ್ದಾರೆ. ಅವ್ರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳಿ, ನಾನು ಗಂಗಾವತಿಯ ನಾಗರಿಕರೆಲ್ಲರೂ ಪ್ರತಿಯೊಂದು ಈ ಒಂದು ಹನುಮ ನಮ್ಮ ಶ್ರೀರಾಮನ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಆಗ್ತಿದೆಯಲ್ಲ, ಪ್ರತಿಯೊಬ್ಬರು ನಾವು ದೀಪಾವಳಿ ಅಂತ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾನು ಕರೆಯನ್ನು ಕೊಡ್ತಿದ್ದೀನಿ ನಮ್ಮ ಹಿಂದೂ ಯುವಕರಿಗೆ, ತಾವೆಲ್ಲರ ಆ ಒಂದು ಕಾರ್ಯಕ್ರಮ ಬರಬೇಕು. ಹಾಗೆ ಪ್ರತಿಯೊಬ್ಬರು ಅವತ್ತು ವಿಶೇಷವಾಗಿ ತಮ್ಮ ತಮ್ಮ ಮನೆಯಲ್ಲಿ ವಿಶೇಷವಾದ ರಾಮನ ಪೂಜೆ ಮಾಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ರಾಮಾಯ ರಾಮಭದ್ರ ರಾಮಚಂದ್ರ ವೇದಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತಾಯ ನಮಃ. ಇದು ಆಂಜನೇಯ ಜನ್ಮಸ್ಥಳ ನಮ್ಮ ಗಂಗಾವತಿಯಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ ಇರುವುದರಿಂದ ಈಗ ರಾಜನಾಯಕ ಅಣ್ಣವರ ಮನೆಯಲ್ಲಿ ನಮ್ಮ ಹನುಮಾನ ಪೂಜೆ ಮಾಡುವುದರಿಂದ ಆ ಪೂಜೆಗೆ ಸಾಥ್ ಕೊಟ್ಟಿದ್ದ ಮಹಾ ಸ್ವಾಮಿಗಳು ಬಂದಿದ್ದಾರೆ. ಆ ಸ್ವಾಮಿಗಳು ಅವರ ಮೇರೆಗೆ ಅವರ ಇದರಲ್ಲಿ ಅವರು ಪೂಜೆ ಮಾಡಿಸಿ ಎಲ್ಲ ಪೂಜೆ ಸಮೇತ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮ್ಮ ಅಂಜನಾದ್ರಿ ಬೆಟ್ಟದಲ್ಲಿ ಶ್ರೀ ರಾಮ ಮಂದಿರದಲ್ಲಿ ಮುಂದಿನ ತಿಂಗಳು 22ನೇ ತಾರೀಕಿಗೆ ರಾಮ ಮಂದಿರದಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ರಾಮನೇ ಹುಟ್ಟಿ ಬೆಳೆದಂಥ ಇದರಲ್ಲಿ ರಾಮ ಮಂದಿರದಲ್ಲಿ ಆ ರಾಮ ಮಂದಿರದ ಪ್ರತಿಷ್ಠಾಪನೆ ದಿನದನೇ ನಮ್ಮ ಅಂಜನಾದ್ರಿ ಬೆಟ್ಟದಲ್ಲಿ ಹನುಮಾನ್ ಚಾಲೀಸು ಹೇಳಲಾಗಿದೆ. ಆದರೂ ಮಹಿಳೆಯರೆಲ್ಲರೂ ಬಂದು ಅದರಲ್ಲಿ ಭಾಗವಹಿಸಿ ಎಲ್ಲ ಮಹಿಳೆಯರು ಹನುಮ ಚಾಲೀಸು ಹೇಳಿ, ಹನುಮ ಚಾಲೀಸು ಹೇಳಿದ್ದರ ಮುಖಾಂತರ ರಾಮ ಎಲ್ಲಿರ್ತಾನೆ ಹನುಮ ಅಲ್ಲಿರ್ತಾನೆ, ಹನುಮ ಎಲ್ಲಿರ್ತಾನೆ ರಾಮ ಅಲ್ಲಿರ್ತಾನೆ. ಆದ ಕಾರಣ ನಮ್ಮ ಅಂಜನಾದ್ರಿ ಬೆಟ್ಟದ ಮೇಲೆ ಇರುವಂಥ ನಾವು ಅಂಜನಾದ್ರಿ ಬೆಟ್ಟದಲ್ಲಿರುವಂಥ ನಮ್ಮ ಆಂಜನೇಯ ಸ್ವಾಮಿಗೆ ಎಲ್ಲ ಮಹಿಳೆಯರು ಎಲ್ಲರೂ ನಮ್ಮ ಇಡೀ ದೇಶದಲ್ಲಿ ದಾದ್ಯಂತ ಬಂದ ಭಕ್ತಾದಿಗಳಿಂದ ನಮ್ಮ ರಾಮ ಮಂದಿರದಲ್ಲಿ ನಡೆಯುವಂಥ ಪೂಜೆಯನ್ನು ನಾವು ಇಲ್ಲಿಂದನೇ ನಾವು ಪ್ರಾರ್ಥನೆ ಮಾಡಿ ರಾಮ ಆಂಜನೇಯನಿಗೆ ನಮ್ಮ ಪ್ರಾರ್ಥನೆಗಳು ಸಲ್ಲಿಸಲಾಗುತ್ತೆ.
ಇಂದು ಹನುಮಾನ್ ಚಾಲೀಸ ಪೂಜೆ ಮಾಡಿದ ರಾಜು ನಾಯಕ್ ಅವ್ರ ಮನೆಯಲ್ಲಿ ಸಮಾಧಾನವಾಗಿತ್ತು. ಆ ನಂತರ ಎಲ್ಲ ಭಕ್ತಾದಿಗಳು ಬಂದಿದ್ರು, ಮಾಲೆ ಹಾಕಿದವರು ಗುರುಗಳು ಬಂದಿದ್ದರು, ಪೂಜೆ ಮಾಡಿಸಿದ್ರು. ಆಮೇಲೆ ದೊಡ್ಡ ಗುರುಗಳನ್ನು ಬಂದರು. ಹಾಗೆ ಕಿಷ್ಕಿಂದ ಅದರಲ್ಲಿನೂ ಈ ಪೂಜೆಯನ್ನು ಮಾಡೋದ್ರಲ್ಲಿಂದ ಹೆಣ್ಮಕ್ಳಿಗೆ ಭಾಳ ಸಹಾಯ ಆಗುತ್ತೆ. ಹೆಂಗಂದ್ರೆ ಅಲ್ಲಿಗೆ ಹೋಗಿ ನಮ್ಗೆ ದರ್ಶನ ತೊಗೊಳಕ್ಕಾಗಲ್ಲ, ಇಲ್ಲೇ ಮಾಡೋದ್ರಲ್ಲಿಂದ ಎಲ್ಲ ಹೆಣ್ಮಕ್ಳು ಬನ್ನಿ ಸಹಕರಿಸಿ ಅಂತ ಹೇಳ್ತೀನಿ.
ನಮಸ್ಕಾರ. ನಾವಿಲ್ಲಿ ರಾಜನಾಯಕರವ್ರ ಮನೆಗೆ ಪೂಜೆ ಕರೆದಿದ್ರು. ನಮ್ಮ ರಾಜೇಶ್ವರಿಗೆ ಹೇಳಿದ್ರಂತ ಅವರು ಫೋನ್ ಮಾಡಿ ಹೇಳಿದ್ರು, ಬಂದ್ವಿ. ತುಂಬ ಖುಷಿ ಆಯಿತು. ಎಲ್ಲ ಸ್ವಾಮಿಗಳು ನೋಡಿದ್ವಿ, ಎಲ್ಲ ಆಂಜನೇಯಿಂದ ಆಶೀರ್ವಾದ ಸಿಕ್ತು, ನಮ್ಗೆ ದರ್ಶನ ಆಯಿತು, ನಮ್ಮ ಗುರುಗಳು ದರ್ಶನ ಆಯಿತು. ನಾವು ಅಲ್ಲಿ ಅಯೋಧ್ಯೆಗೆ ಹೋಗಿ ಬಂದ್ವಿ ಅನ್ನೋಷ್ಟು ಖುಷಿ ಅನಿಸ್ತದೆ ನಮಗೆ. ಸ್ವಾಮಿಗಳು ನಮಸ್ಕಾರ
ದರ್ಶನ.
ಎಲ್ಲರೂ 22ನೇ ತಾರೀಕು, ಜನವರಿ 22ನೇ ತಾರೀಕಿಗೆ ರಾಮ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರಾಣಮೂರ್ತಿ. ಅವತ್ತಿನ ದಿನ ನಾವು ಇಲ್ಲಿ ಆಂಜನೇಯನ ಈ ಬೆಟ್ಟದಲ್ಲಿ ಕೆಳಗಡೆ ಹನುಮ ಚಾಲೀಸ್ ಪಠನೆ ಮಾಡಿದ್ರು ಎಲ್ಲರೂ. ಎಲ್ಲ ಮಹಿಳೆಯರು ಬಂದು ಅದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಗಂಗಾವತಿ ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜು ನಾಯ್ಕರ ಮನೆಯಲ್ಲಿ ಹನುಮ ಮಾಲಧಾರಿಯಿಂದ ಹನುಮ ಪೂಜೆಯನ್ನು ನೆರವೇರಿಸಿದ್ದಾರೆ. ಆದ ಕಾರಣ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದೀವಿ. ಆದ ಕಾರಣ ಮತ್ತು ಮುಂದಿನ 22, ಜನವರಿ 22ರಂದು ರಾಮ ಮಂದಿರದಲ್ಲಿ ಆ ರಾಮ ಪ್ರತಿಷ್ಠಾಪನೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆದ ಕಾರಣ ಎಲ್ಲರೂ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಕಾರಣ ನಾವು ಇಲ್ಲಿ ಆಂಜನೇಯ ಬೆಟ್ಟದಲ್ಲಿ ಆಂಜನೇಯ ಸ್ತೋತ್ರವನ್ನು ಪಠಿಸುತ್ತಾ 108 ಸರ ಇಲ್ಲೇ ನಾವು ಹನುಮ ಎಲ್ಲಿ ಇರ್ತಾನೆ ರಾಮ ಅಲ್ಲೇ ಇರ್ತಾನೆ ಎಂಬುದೊಂದು ಭಕ್ತಿಯಿಂದ ಎಲ್ಲರೂ ಇಲ್ಲಿ ಭಕ್ತಿಪೂರ್ವಕವಾಗಿ ಇದು ಮಾಡಿ ಸಲ್ಲಿಸಿ ನಾವು ರಾಮ ಮಂದಿರಕ್ಕೆ ಹೋದಷ್ಟೇ ಇಲ್ಲಿ ನಾವು ಆಂಜನೇಯದಲ್ಲಿ ರಾಮ ಮಂದಿರ ಅಂತೇಳಿ ತಿಳ್ಕೊಂಡು ಎಲ್ಲರೂ ಇಲ್ಲಿ ಭಕ್ತಿಯಿಂದ ಪೂಜೆ ಮಾಡಿದರೆ ಆಂಜನೇಯ ನಮಗೆಲ್ಲರಿಗೂ ಒಳ್ಳೆಯದು ಮಾಡ್ತಾನೆ ಅಂತ ಕೇಳ್ತೀವಿ.